ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವು ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಯಾಕೆಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡೋಣ. ಆಸ್ ಆಫ್ now ನೋಡಬಹುದು, ಡೌ ಜೋನ್ಸ್ ಅಲ್ಲಿ 420 ಪಾಯಿಂಟ್ಸ್ ಅಥವಾ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ ಪರ್ಫಾರ್ಮೆನ್ಸ್, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಕೂಡ ಆಗಿದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, but as of now 1% rally Dow Jones ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ 320 ಪಾಯಿಂಟ್ಸ್ ಅಥವಾ 1.65% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸಾಲಿಡ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ, ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಕ್ಲೋಸಿಂಗ್ ಅನ್ನ ನೋಡ್ತೀವಿ. ಇವಾಗಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಹಾಗಾದ್ರೆ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಏನಾದರೂ ಕಾರಣ ಇದೆಯಾ? ಎಸ್ಪೆಷಲಿ ಈಗಾಗಲೇ ಗ್ಲೋಬಲ್ ಮಾರ್ಕೆಟ್ಸ್ ಬೇರೆ, ಅಂದ್ರೆ ಅಮೆರಿಕನ್ ಮಾರ್ಕೆಟ್ ನ ಹೊರತುಪಡಿಸಿ ಬೇರೆಲ್ಲ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಅದೊಂದು ಪಾಸಿಟಿವ್ ಮೊಮೆಂಟಮ್ ಇತ್ತು. ಬಟ್ ಕ್ರೂಡ್ ಅಲ್ಲಿ ಆಗಿರುವಂತಹ ಬದಲಾವಣೆ ಒಂದಷ್ಟು ಪಾಸಿಟಿವ್ ಎನರ್ಜಿಯನ್ನ ತಂದಿದೆ ಅಂತ ಹೇಳ್ಬೋದು ಅಮೆರಿಕನ್ ಮಾರ್ಕೆಟ್ಗೆ. ನೀವು ಇಲ್ಲಿ ನೋಡಬಹುದು, 3.65% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ನಾವು ಸಂಜೆ ವಿಡಿಯೋದಲ್ಲಿ ನೋಡಿದ್ವಿ, 0.5% ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಈಗ ನೋಡಬಹುದು, 3.65% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. 74-75 ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ 71-72 ರೇಂಜ್ ಬಂದಿದೆ. ಇದು ಇನ್ನೂ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನು ಅಮೆರಿಕನ್ ಮಾರ್ಕೆಟ್ಗೆ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಜೊತೆಗೆ ನೋಡಬಹುದು, oil prices to remain below $80 despite escalating Middle East tensions. $80 ಒಳಗಡೆನೆ ಇರಬಹುದು ಅನ್ನುವಂತ ರಿಪೋರ್ಟ್ ಅನ್ನ ರಿಸ್ಟಾರ್ಡ್ ಎನರ್ಜಿ ಕೊಡ್ತಾ ಇದೆ. ನೀವು ಇಲ್ಲೇ ನೋಡಬಹುದು, oil prices are expected to remain capped below 80 per barrel despite the escalating conflict between Israel and Iran, according to Rystad Energy. ಇದು ಇನ್ನೊಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುತ್ತೆ ಅಂತ ಹೇಳ್ಬೋದು. ಆಕ್ಚುಲಿ ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್ ಹಾಗೂ ನಮ್ಮ ಮಾರ್ಕೆಟ್ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಈ ರೀತಿಯ ಎಕ್ಸ್ಪೆಕ್ಟೇಷನ್ ಮೇಲೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಜೊತೆಗೆ ಅದು ನಿಜ ಕೂಡ ಆಗ್ತಿದೆ ಅಂತ ಹೇಳ್ಬೋದು ಇವತ್ತಿನ ಕ್ರೂಡ್ ಡೌನ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಗೊತ್ತಿಲ್ಲ ನಾಳೆ ಯಾವ ರೀತಿ ಇರುತ್ತೆ ಅಂತ, but as of now crude ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಅಮೆರಿಕನ್ ಮಾರ್ಕೆಟ್ ಕೂಡ ತುಂಬಾ ಒಳ್ಳೆ ರಿಯಾಕ್ಷನ್ ಅನ್ನ ಕೊಡ್ತಾ ಇದೆ. ಇನ್ನು ಇಸ್ರೇಲ್ ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Full control over Tehran skies, Netanyahu says Israel on way to destroying Iran's nuke missile threats. Tehran sky ಮೇಲೆ, ಅಂದ್ರೆ ಇರಾನ್ ನ ಮೇಲೆ ಅಥವಾ ಇರಾನ್ ನ ಆಕಾಶದ ಮೇಲೆ ಫುಲ್ ಕಂಟ್ರೋಲ್ ಅನ್ನು ನಾವು ಹೊಂದಿದೀವಿ ಅನ್ನುವಂತ ಮಾತನ್ನ ಹೇಳಿದ್ರೆ, ಅಂದ್ರೆ ಎಲ್ ಬೇಕಾದ್ರೂ ದಾಳಿ ಮಾಡಬಹುದು ಅಂತ. ಜೊತೆಗೆ ಇರಾನ್ಸ್ ನ್ಯೂಕ್ಲಿಯರ್ ಫೆಸಿಲಿಟೀಸ್ ಹಾಗೂ ಮಿಸೈಲ್ ಥ್ರೆಟ್ಸ್ ಅನ್ನ ಡೆಸ್ಟ್ರಾಯ್ ಮಾಡುವಂತ ಹಾದಿಯಲ್ಲಿದ್ದೀವಿ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಡ್ಯಾಮೇಜ್ ಅನ್ನ ಇರಾನ್ ಕೂಡ ಇಸ್ರೇಲ್ ಅಲ್ಲಿ ಮಾಡಿದೆ. ಬಟ್ ಅವರ ಮಿಸೈಲ್ ಕೇಪಬಿಲಿಟೀಸ್ ಅನ್ನೇ ಹೊಡೆದಾಕಿದ್ರೆ ಕಷ್ಟ ಆಗ್ಬೋದು. ಆ ರೀತಿಯ ಸ್ಟೇಟ್ಮೆಂಟ್ ಇಸ್ರೇಲ್ ಇಂದ ಬರ್ತಾ ಇದೆ. ಬಟ್ ನೋಡೋಣ, ಸದ್ಯದ ಮಟ್ಟಿಗಂತೂ ಮಾರ್ಕೆಟ್ಗೆ ಒಂದಷ್ಟು ಪಾಸಿಟಿವ್ ಸುದ್ದಿಗಳಂತೂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಇವತ್ತು NSE ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. NSE IX, IX ಅಂದ್ರೆ International Exchange, MOU with Cyprus Stock Exchange to boost Cross border market ties. Cyprus ನ ಸ್ಟಾಕ್ ಎಕ್ಸ್ಚೇಂಜ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ನಿಮಗೆ ಗೊತ್ತಿರಬಹುದು, ನರೇಂದ್ರ ಮೋದಿ ಅವರು ಸೈಪ್ರಸ್ಗೆ ವಿಸಿಟ್ ಮಾಡಿದ್ದಾರೆ. ಸೈಪ್ರಸ್ ನ ವಿಸಿಟ್ ನ ಸಂದರ್ಭದಲ್ಲೇ ಆಗಿರುವಂತಹ ಒಪ್ಪಂದ ಇದು. ನೋಡಬಹುದು, The strategic partnership was formalised during Prime Minister Narendra Modi's visit to Cyprus and witnessed by Cyprus President H.E. Nikos Christodoulides during a high level round table titled "Advancing a Strategic Economic Partnership" in Limassol. ಹಾಗಾದ್ರೆ ಏನಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು. MOU aims to enhance bilateral capital market collaboration through range of initiatives. ಎರಡು ದೇಶಗಳ ಕ್ಯಾಪಿಟಲ್ ಮಾರ್ಕೆಟ್ ಕೊಲಾಬರೇಷನ್ ಇದು. ಅಂದ್ರೆ ಇಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಗಳನ್ನ ತರ್ತಾರೆ ಅಥವಾ ಅಲ್ಲಿ ಏನಾದರೂ ಹೊಸದಾಗಿ ಡೆವಲಪ್ಮೆಂಟ್ಸ್ ಅನ್ನೋದಂದ್ರೆ ಅವುಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂತದ್ದು, including cross and dual listing of financial instruments. ಎರಡು ಕಡೆ ಲಿಸ್ಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ ಮುಂದಿನ ದಿನಗಳಲ್ಲಿ. Joint development of innovative financial products, fintech engagement and mutual research and training programs. ಎರಡು ದೇಶಗಳು ಒಟ್ಟಾಗಿ, ಎರಡು ಎಕ್ಸ್ಚೇಂಜಸ್ ಒಟ್ಟಾಗಿ ಕೆಲಸವನ್ನ ಮಾಡುವಂತದ್ದು. ಹೊಸ ಟೆಕ್ನಾಲಜಿಯನ್ನ ಏನಾದರೂ ಅಳವಡಿಸಿಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯೂಚುವಲ್ ಚೇಂಜಸ್ ಅನ್ನ ತಂದ್ಕೊಳ್ಳೋದು. ಈ ನಿಟ್ಟಿನಲ್ಲಿ NSE ಒಪ್ಪಂದವನ್ನ ಮಾಡಿಕೊಂಡಿದೆ. ಮುಂದಿನ ದಿನಗಳಲ್ಲಿ NSE ಕೂಡ ಮಾರ್ಕೆಟ್ಗೆ ಲಿಸ್ಟ್ ಆಗುತ್ತೆ. ಸಾಕಷ್ಟು ಮಾತುಕತೆಗಳು ಅದ್ರ ಬಗ್ಗೆ ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲವೂ ಕೂಡ ಆಗ ಇನ್ನು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಕಂಪನಿಯ ಬಿಸ್ನೆಸ್ಗೆ. ಇನ್ನು ವಾಟ್ಸ್ಆಪ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Ads are coming to WhatsApp as Meta accelerates revenue push. ಮುಂದಿನ ದಿನಗಳಲ್ಲಿ ವಾಟ್ಸ್ಆಪ್ ಅಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಈಗಾಗಲೇ ಟೆಲಿಗ್ರಾಮ್ ಅಲ್ಲಿ ಹಾಗೂ ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ವಾಟ್ಸ್ಆಪ್ ಅಲ್ಲಿ ಇರಲಿಲ್ಲ. ಮೆಟಾ ಅಂದ್ರೆ ಪೇರೆಂಟ್ ಕಂಪನಿ ರೆವಿನ್ಯೂ ಪುಷ್ ಮಾಡ್ತಿದೆ. ಆ ನಿಟ್ಟಿನಲ್ಲಿ ವಾಟ್ಸ್ಆಪ್ ಅಲ್ಲೂ ಕೂಡ ಇನ್ ಮುಂದೆ ಅಡ್ವರ್ಟೈಸ್ಮೆಂಟ್ಸ್ ರನ್ ಆಗುವಂತ ಚಾನ್ಸಸ್ ಇದೆ. ಇದ್ರ ಬಗ್ಗೆ ಫೇಸ್ಬುಕ್ ಪೇರೆಂಟ್ ಮೆಟಾ ಅನೌನ್ಸ್ಮೆಂಟ್ ಮಾಡಿದೆ. ಬಟ್ ಯಾವಾಗಿಂದ ಅಂತ ಇನ್ನು ಎಕ್ಸಾಕ್ಟ್ ಡೇಟ್ ಹೇಳಿಲ್ಲ, ಕಮಿಂಗ್ ಮಂತ್ಸ್ ಅಂತ ಹೇಳಿದೆ. ಹಾಗಾದ್ರೆ ಯಾವ ರೀತಿ ಇರುತ್ತೆ ಅಡ್ವರ್ಟೈಸ್ಮೆಂಟ್ಸ್, ಇದರ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ, ನೋಡಬಹುದು. ಪ್ರಮೋಟೆಡ್ ಚಾನಲ್ಸ್ ಇರುತ್ತೆ. ನಮಗೆ ಎಕ್ಸ್ಪ್ಲೋರ್ ಚಾನಲ್ಸ್ ಹೋದ್ರೆ ಪ್ರಮೋಟೆಡ್ ಚಾನಲ್ಸ್ ಫಸ್ಟ್ ಕಾಣುತ್ತೆ. ಹಾಗೆ ಚಾನಲ್ ಸಬ್ಸ್ಕ್ರಿಪ್ಷನ್ಸ್ ಇರುತ್ತೆ. ನಂತರ ಆಡ್ಸ್ ಇನ್ ಸ್ಟೇಟಸ್, ಸ್ಟೇಟಸ್ ಅಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಡುತ್ತೆ. ಈ ರೀತಿಯಾಗಿ ಅಡ್ವರ್ಟೈಸ್ಮೆಂಟ್ ಗಳನ್ನ ರನ್ ಮಾಡುವಂತ ಪ್ಲಾನ್ ಅನ್ನ ಮಾಡಿದೆ. ನೋಡೋಣ, ಒನ್ಸ್ ಇಂಟ್ರೊಡ್ಯೂಸ್ ಆದ್ಮೇಲೆ ನಮಗೇನು ಕ್ಲಾರಿಟಿ ಸಿಗುತ್ತೆ ಇದ್ರ ಬಗ್ಗೆ. ನಂತರ ಝಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಅಥವಾ ಝೀಲ್ಗೆ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ನೋಡಬಹುದು, Promoters to inject ₹2,237 crore into Zee as board backs growth plan. ಕಂಪನಿಯ ಪ್ರಮೋಟರ್ಸ್ 2237 ಕೋಟಿಯನ್ನ ಕಂಪನಿಗೆ ಇಂಜೆಕ್ಟ್ ಮಾಡಬಹುದು ಅನ್ನೋಂತ ಸುದ್ದಿ ಬಂದಿದೆ. ನೋಡಬಹುದು, Zee has approved the issuance of up to 16.95 crore fully convertible warrants to promoter group entities on a preferential basis. Convertible warrants ಅನ್ನ ಇಶ್ಯೂ ಮಾಡುವಂತ ಡಿಸಿಷನ್ ಗೆ ಅಪ್ರೂವಲ್ ಅನ್ನ ಕೊಟ್ಟಿದೆ. 132 ಪರ್ ವಾರಂಟ್ ಇರುತ್ತೆ ಪ್ರೈಸ್. 16.95 ಕೋಟಿ ಅಂದ್ರೆ 2237 ಕೋಟಿಯನ್ನ ಕಂಪನಿಯ ಪ್ರಮೋಟರ್ಸ್ ಇದಕ್ಕೆ ಇಂಜೆಕ್ಟ್ ಮಾಡ್ತಿದ್ದಾರೆ. ಇದರಿಂದ ಕಂಪನಿಯ ಗ್ರೋತ್ ಪ್ಲಾನ್ ಗೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸದ್ಯದ ಮಟ್ಟಿಗೆ ಇದು ಕೂಡ ಒಂದು ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಎಸ್ಪೆಷಲಿ ಪ್ರಮೋಟರ್ ಹೋಲ್ಡಿಂಗ್ ತುಂಬಾನೇ ಕಡಿಮೆ ಇತ್ತು. ಈಗ ಕನ್ವರ್ಟಿಬಲ್ ವಾರಂಟ್ಸ್ ಅನ್ನ ತಗೊಳ್ತಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಕನ್ವರ್ಟ್ ಮಾಡಿ ಸ್ಟೇಕ್ ಆಗಿ ಕೂಡ ಬದಲಾಯಿಸಿಕೊಳ್ಳುವಂತ ಅವಕಾಶ ಇರುತ್ತೆ, ನೋಡೋಣ.
ಬಟ್ ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ಗೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೊಟ್ಟ ಮೇಲೆ ಇದು ಮುಂದುವರಿಯುತ್ತೆ. ಯೂಶಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ಕೊಡ್ತಾರೆ, ಯಾಕಂದ್ರೆ ಪ್ರಮೋಟರ್ಸ್ ಇಂಜೆಕ್ಟ್ ಮಾಡ್ತಾರೆ ಅಂದ್ರೆ ಯಾರು ಬೇಡ ಅನ್ನೋದಿಲ್ಲ, ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಪ್ರಮೋಟರ್ ಹೋಲ್ಡಿಂಗ್ ಇಲ್ಲಿ ತುಂಬಾ ಕಡಿಮೆ ಇರೋದ್ರಿಂದ ಶೇರ್ ಹೋಲ್ಡರ್ಸ್ ಡಿಸಿಷನ್ ಮೇಲೆ ಡಿಪೆಂಡ್ ಆಗುತ್ತೆ ಈ ಅಪ್ರೂವಲ್ ನ ಪ್ರೋಸೆಸ್. ಇನ್ನು ನೆಕ್ಸ್ಟ್ ಇವತ್ತು ನಾವು ಏಷ್ಯನ್ ಪೇಂಟ್ಸ್ ಅಲ್ಲಿ ನಿಯರ್ಲಿ 1900 ಕೋಟಿ ಬ್ಲಾಕ್ ಡೀಲ್ಸ್ ಆಗಿರೋ ಬಗ್ಗೆ ಸುದ್ದಿಯನ್ನು ನೋಡಿದ್ವಿ. ಬಟ್ ಯಾರು ಸೆಲ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಆಗ ಬಂದಿರಲಿಲ್ಲ. ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ 85 ಲಕ್ಷ ಶೇರ್ಸ್ ಅನ್ನ ಇವತ್ತು ಮತ್ತೆ ಸೆಲ್ ಮಾಡಿದೆ. ಮೊನ್ನೆ ಕೂಡ 3.6% ಹೋಲ್ಡಿಂಗ್ ಅನ್ನ ಸೇಲ್ ಮಾಡಿತ್ತು. ಟೋಟಲ್ 4.9% ಹೋಲ್ಡಿಂಗ್ ಇದೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ಸಬ್ಸಿಡಿಯರಿ ಇದು. ಈಗ ಅದರಲ್ಲಿ ಮತ್ತೆ 85 ಲಕ್ಷ ಶೇರುಗಳನ್ನ ಅವರು ಮಾರಾಟ ಮಾಡಿದ್ದಾರೆ ಇವತ್ತು. ಅರೌಂಡ್ 87 ಲಕ್ಷ ಶೇರ್ಗಳಿತ್ತು ಅಂದ್ಕೊಳ್ತೀನಿ ಎಕ್ಸಾಕ್ಟ್ಲಿ ಉಳಿದಿದ್ದು. ಬಟ್ ಅದರಲ್ಲಿ 85 ಲಕ್ಷ ಈಗ ಸೆಲ್ ಮಾಡಿದ್ದಾರೆ. ಬಹುಶಃ ಇನ್ನು 2 ಲಕ್ಷ ಕಂಪನಿ ಹತ್ರ ಇರಬಹುದು. ಹಾಗೆ ಇದನ್ನ ಯಾರು ಬೈ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ICICI Prudential Mutual Fund bought the shares at the same price, ಅಂದ್ರೆ 2207 ರೂಪಾಯಿಗೆ ಇವರು ಬೈ ಮಾಡಿದ್ದಾರೆ ಇವತ್ತು. ಈ ಮೂಲಕ ಐಸಿಐಸಿಐ ಪ್ರುಡೆನ್ಷಿಯಲ್ ಮ್ಯೂಚುವಲ್ ಫಂಡ್ ನ ಹೋಲ್ಡಿಂಗ್ ಏಷ್ಯನ್ ಪೇಂಟ್ಸ್ ಅಲ್ಲಿ 2.12% ತಲುಪಿದೆ. ಮುಂಚೆ 1.24 ಇತ್ತು, ಈಗ 2.12% ಅನ್ನ ತಲುಪಿದೆ. Last week SBI Mutual Fund buy ಮಾಡಿರೋ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಇವಾಗ ICICI Prudential Mutual Fund buy ಮಾಡಿದೆ ಏಷ್ಯನ್ ಪೇಂಟ್ಸ್ ಶೇರ್ ಅನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ನಿಂದ. ಒಟ್ಟಿನಲ್ಲಿ ಮ್ಯೂಚುವಲ್ ಫಂಡ್ಸ್ ಏಷ್ಯನ್ ಪೇಂಟ್ಸ್ ಅಲ್ಲಿ ಒಳ್ಳೆ ಬೈಯಿಂಗ್ ಅನ್ನ ಮಾಡಿದ್ದಾರೆ 2 ದಿನಗಳಲ್ಲಿ. ನಂತರ HDB financial services ಬಗ್ಗೆ ಒಂದು ಸುದ್ದಿ ಬಂದಿದೆ. HDFC group ನ ಕಂಪನಿ ಇದು. HDB Financial Services likely to launch ₹12,500 crore IPO by June end, valuation pegged at around ₹62K crore. ಈ ತಿಂಗಳ ಅಂತ್ಯದಲ್ಲೇ ಸುಮಾರು 12,500 ಕೋಟಿ IPO ನ ಲಾಂಚ್ ಮಾಡಬಹುದು ಅಂತ ಸುದ್ದಿ ಹೇಳ್ತಾ ಇದೆ. ಅರೌಂಡ್ 62,000 ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ ಅಂತ. ನೋಡೋಣ, ಏನಾದ್ರು ಡಿಸಿಷನ್ ಬರುತ್ತಾ ಅಂತ ಈ ತಿಂಗಳ ಅಂತ್ಯದಲ್ಲಿ. HDB Financial Services HDFC group ನ ಕಂಪನಿ, HDFC bank ನ ಸಬ್ಸಿಡಿಯರಿ. ನಂತರ ಬಯೋಕಾನ್ ಬಗ್ಗೆ ಒಂದು ಸುದ್ದಿ ಬಂದಿದೆ. ಹಿಂದಿನ ವಿಡಿಯೋದಲ್ಲೂ ಕೂಡ ನೋಡಿದ್ವಿ QIP offer ಬಗ್ಗೆ. ಬಟ್ ಈಗ ಪ್ರೈಸ್ ಕೂಡ ರಿಲೀಸ್ ಆಗಿದೆ, ನೋಡಬಹುದು. ನಾಳೆ ಇರುತ್ತೆ ಅನ್ಸುತ್ತೆ. ಸಾರಿ, ಇವತ್ತೇ ಓಪನ್ ಆಗಿದೆ ಈಗಾಗಲೇ. Biocon opens QIP offering, sets floor price at ₹340.2 per share. ₹340 floor price fix ಮಾಡಿದೆ ಕಂಪನಿ. ಟೋಟಲ್ 4500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಬಯೋಕಾನ್. ನಂತರ ವಿಶಾಲ್ ಮೆಗಾ ಮಾರ್ಟ್ ನ ಪ್ರಮೋಟರ್ ಎಂಟಿಟಿ ಕೂಡ ಬ್ಲಾಕ್ ಡೀಲ್ ಮೂಲಕ ಸ್ಟೇಕ್ ಸೇಲ್ ಮಾಡಬಹುದು ಅಂತ ಸುದ್ದಿ ಬಂದಿದೆ. ನೋಡಬಹುದು, Vishal Mega Mart promoter entity launches block deal, planning to sell around 10% stake to raise $588 million. Block deal ನ ಮೂಲಕ 10% ಸ್ಟೇಕ್ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ. ಇತ್ತೀಚೆಗೆ ಅಂದ್ರೆ 2024ರಲ್ಲಿ ಲಿಸ್ಟ್ ಆದಂತ ಕಂಪನಿ ಎಷ್ಟಿದೆ ಸ್ಟೇಕ್ ಅಂತ ನೋಡೋದಾದ್ರೆ ನೋಡೋದು 74.55% ಇದೆ. ಅಂದ್ರೆ ಮ್ಯಾಂಡೇಟರಿ ತರುವಂತ ಅವಶ್ಯಕತೆ ಏನಿರಲಿಲ್ಲ. ಬಟ್ ಕಂಪನಿಗೆ ಫಂಡ್ ಅವಶ್ಯಕತೆ ಇರೋದ್ರಿಂದ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿ ಸುಮಾರು $588 ಮಿಲಿಯನ್ ಅನ್ನ ಈ ಕಾರಣಕ್ಕೆ ಸ್ಟೇಕ್ ಸೇಲ್ ಅನ್ನ ಮಾಡ್ತಿದೆ. ಫ್ಲೋರ್ ಪ್ರೈಸ್ ಕೂಡ ನೋಡಬಹುದು, ₹110 ಪರ್ ಶೇರ್ ಇದೆ. ಅರೌಂಡ್ 12% ಡಿಸ್ಕೌಂಟ್ ಅಲ್ಲಿ ಸ್ಟೇಕ್ ಸೇಲ್ ಅನ್ನ ಮಾಡ್ತಿದೆ ಕಂಪನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.